ಸ್ಮೃತಿ ಸ್ಮೃತಿ ಪುರಾಣಾಲಯಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಾಯ ಶಂಕರಂ ಲೋಕಶಂಕರಂ. ಈ ಶ್ಲೋಕ ಮೊದಲನೇ ಬಾರಿ ಹೇಳಿ ಬರ್ತಾ ಇದ್ದೀನಿ, ಯಾಕಂದರೆ ಕೆಲವೊಂದಿಷ್ಟು ವಿಚಾರಗಳನ್ನು ನಮ್ಮ ಶಂಕರಾಚಾರ್ಯರು ಎಷ್ಟು ನಿಷ್ಠುರವಾಗಿ ಹೇಳಿದ್ದಾರೆ ಅಂದರೆ, ಅದ್ವೈತ ಸಿದ್ಧಾಂತವನ್ನು ಅಧೋಗತಿಯಲ್ಲಿರ್ತಕ್ಕಂತಹ ಹಿಂದೂ ಧರ್ಮವನ್ನು ಎತ್ತಿ ಹಿಡಿದಂತಕ್ಕಂತಹರು ಶಂಕರರು. ಅದೇ ಕಾರಣಕ್ಕೆ ಅಧೋಗತಿ ಅಂತ ಇರತಕ್ಕಂತಹ ಹಿಂದೂ ಧರ್ಮವನ್ನು ಎತ್ತಿ ಹಿಡಿದು ಅದನ್ನು ಅದ್ವೈತ ಸಿದ್ಧಾಂತ ಅಂತ ಮಾಡಿದರು. ಹಿಂದೂ ಧರ್ಮ ಮತ್ತು ಹಿಂದುತ್ವ, ಬ್ರಾಹ್ಮಣತ್ವ, ಬ್ರಹ್ಮತ್ವ ಇವೆಲ್ಲವನ್ನು ಹೊರತುಪಡಿಸಿದರೆ ಒಂದಿದೆ ಮನುಷ್ಯತ್ವ. ಈ ಮನುಷ್ಯತ್ವದ ಅಡಿಯಲ್ಲಿ ಎಲ್ಲವೂ ಬರ್ತದೆ, ಇನ್ಕ್ಲೂಡಿಂಗ್ ರಾಮಾನುಜಾಚಾರ್ಯರು, ಶಂಕರಾಚಾರ್ಯರು, ಮಧ್ವಾಚಾರ್ಯರು, ಬಸವಣ್ಣನವರು ಸಹಿತ. ದಯವಿಲ್ಲದ ಧರ್ಮ ಅದಾವುದಯ್ಯ ಕೂಡಲ ಸಂಗಮ ದೇವ. ದಯವಿರಬೇಕು ಸಕಲ ಪ್ರಾಣಿಗಳಲ್ಲಿ, ದಯವಿರಬೇಕು ಸಕಲ ಗಣಗಳಲ್ಲಿ, ದಯವಿರಬೇಕು ಜೀವರಾಶಿಗಳಲ್ಲಿ ಅಂತೇಳಿ. ಆದರೆ ಅದನ್ನು ದಯೆಯನ್ನು ಬಿಟ್ಟು ಧರ್ಮಾಚರಣೆ ಮಾಡಬಾರ್ದು. ಹಿಂದೂ ಧರ್ಮೀಯರಾಗಿರ್ಬೋದು, ಇಸ್ಲಾಂ ಧರ್ಮೀಯರಾಗಿರ್ಬೋದು, ಕ್ರೈಸ್ತರಾಗಿರಬಹುದು, ಸಿಖ್ಖರಾಗಿರಬಹುದು, ಬೌದ್ಧರಾಗಿರಬಹುದು, ಜೈನರಾಗಿರಬಹುದು, ಅಷ್ಟೇ ಯಾಕೆ ಯಹೂದಿಗಳು, ಇಸ್ರೇಲಿಯರು ಇವೆಲ್ಲರೂ ಆಗಿರಬಹುದು. ಯಾಕಂದರೆ ಆ ಧರ್ಮಾಚರಣೆ ಅನ್ನೋದು ಜಾಸ್ತಿ ಆದಾಗ ಅಥವಾ ಧರ್ಮದ ಜನ ಒಂದು ಜಾಸ್ತಿ ಆಯಿತು ಅಂದರೆ ಅವರವರಲ್ಲೇ ಕಿತ್ತಾಟ ಸ್ಟಾರ್ಟ್ ಆಗುತ್ತೆ. ಮೊದಲು ನೀವು ನೋಡ್ಬೋದು, ನಾನು ನನ್ನನ್ನೇ ಮೊದಲು ನಾನು ತಿದ್ಕೊಳ್ಳೋಕೆ ಇಷ್ಟಪಡ್ತೀನಿ. ಆ್ಯಂಡ್ ನಮ್ಮಲ್ಲೇ ಹೇಳ್ತೀನಿ ನಾನು, ಹಿಂದೂ ಧರ್ಮದಲ್ಲೇ ಮೊದಲು ಏನಪ್ಪ ಅಂದರೆ ಹರಿ ಭಕ್ತರನ್ನು ಹರಭಕ್ತರು ಅಂದರೆ ಶಿವಭಕ್ತರು. ಆ ಸಮಯದಲ್ಲಿ ಹರಿ ಶ್ರೇಷ್ಠನು, ಹರ ಶ್ರೇಷ್ಠನು. ಯಾಕೆ ಇದು ಹರಿಹರ ಶ್ರೇಷ್ಠ ಅಂತ ಬಂತು ಅಂದರೆ, ನಾನು ಹೇಳಿದ್ದೇ ನಡೀಲಿ ಅಂತ ಬ್ರಾಹ್ಮಣ ಸಮಾಜ ಒಂದಿಷ್ಟು ಆಗಿನ ಕಾಲದಲ್ಲಿ ಸ್ವಲ್ಪ ಜನ ಮಾಡಿದ್ದಾರೆ, ಸ್ವಲ್ಪ ಜನ ಮಾಡಿದ್ದಾರೆ, ಎಲ್ಲರೂ ಮಾಡಿಲ್ಲ. ದಯವಿಟ್ಟು ಅದನ್ನು ಬ್ರಾಹ್ಮಣರನ್ನು ಎಲ್ಲರೂ ದೂಷಣೆ ಮಾಡ್ತಾರೆ. ನಾನು ನೋಡಿದ್ದೀನಿ ಸುಮಾರು ಜನ ಬ್ರಾಹ್ಮಣರಂದ್ರೆ ಅದೇ ನನ್ನ ಮಕ್ಕಳಿಂದ ಆಗಿದ್ದು, ಆ ಥರ ದೂಷಣೆ ಬೇಡ. ಯಾಕಂದರೆ ನಿಮಗೆ ಪೂರ್ತಿ ಪ್ರಮಾಣದಲ್ಲಿ ಗೊತ್ತಿಲ್ಲ. ಬ್ರಾಹ್ಮಣರನ್ನ ದೂಷಣೆ ಮಾಡೋದೇನಕ್ಕೆ ಅಸ್ಪೃಶ್ಯತೆ ಇಟ್ಟರು, ಅದು ಮಾಡಿದ್ರು, ಇದು ಮಾಡಿ. ನಿಮ್ಗೆ ಗೊತ್ತಾ, ಆಳ್ವಾರ್ಸ್ ಅಂತ ಇದ್ದಾರೆ ಬ್ರಾಹ್ಮಣರಲ್ಲಿ. ಆಳ್ವಾರರು ಅಂದರೆ main head of the was and ಅವ್ರನ್ನ ನಾವು ಹೇಗೆ ಬಸವಣ್ಣನವ್ರನ್ನ ಆರಾಧನೆ ಮಾಡ್ತೀವೋ ಆಳ್ವಾರ್ಸ್ನ ಅವ್ರ ಆರಾಧನೆ ಮಾಡಲಾರ, ಪೂಜೆನೇ ಮಾಡಲ್ಲ. ಆ್ಯಂಡ್ ಆ ಆಳ್ವಾರಲ್ಲಿ ದಲಿತರು ಇದ್ದಾರೆ. ನೀವು ಬೇಕಾದರೆ ವಿಕಿಪೀಡಿಯಾ ತೆಗೆದು ನೋಡಿ, ಅದು ಗೊತ್ತಿಲ್ಲದೇ ಮಾತಾಡ್ಬಿಡೋದು. ಬ್ರಾಹ್ಮಣತ್ವವನ್ನು ಎಲ್ಲರೂ ಹಾಗಿರಲ್ಲ ಸ್ವಾಮಿ. ಯಾರೋ ಒಬ್ಬರು ದಲಿತರು ಅಟ್ರಾಸಿಟಿ ಕೇಸ್ ಹಾಕಿದ್ರೆ ಅಂದರೆ ಎಲ್ಲ ದಲಿತರು ಅಟ್ರಾಸಿಟಿ ಕೇಸ್ ಹಾಕಿ ಸಾಯಿಸ್ತಾರೆ ಅನ್ನೋ ಥರ ಅಲ್ಲ. ನಾನು ನೋಡಿದ್ದೀನಿ ಕೆಲವೊಂದಿಷ್ಟು ದಲಿತರನ್ನ ಸ್ವಾಮೀಜಿ, ನಮ್ಮೂರಲ್ಲಿ ಕೆಲವೊಂದಿಷ್ಟು ಸ್ವಾಮಿಗಳನ್ನು ಮೀರಿಸುವಷ್ಟು ಭಕ್ತಿ, ಮೀರಿಸುವಷ್ಟು ವಿಭೂತಿ.
ಆ್ಯಂಡ್ ಕೆಲವೊಂದಿಷ್ಟು ಜನ ಮುಸ್ಲಿಮ್ಸರು ನೋಡಿದ್ದೀನಿ, ನಮ್ಮೂರಲ್ಲಿರ್ತಕ್ಕಂಥ ದೇವರುಗಳಿಗೆ ಹಿಂದೂ ಧರ್ಮೀಯರಕ್ಕಿಂತ ಇವ್ರು ಜಾಸ್ತಿ ನಡ್ಕೊತಾರೆ, ನಾನು ನೋಡಿದ್ದೀನಿ. ಯಾಕಂದ್ರೆ ಇಸ್ಲಾಂ ಧರ್ಮ ಅದು ಇದು ಅಂತ ಗುದ್ದಾಡೋದೇ ಆಗೋಯ್ತಲ್ಲ ಗುರು ನಿಂದು. ನಾನು ಗುದ್ದಾಡಬೇಡ್ರಿ, ಗುದ್ದಾಡ ಅಂತ ಹೇಳ್ತಾ ಇಲ್ಲ ನಾನು. ಅದಂದ್ರೆ ಧರ್ಮೋ ರಕ್ಷತಿ ರಕ್ಷಿತ, ಧರ್ಮವನ್ನೇ ಕಾಯ್ತದೆ, ನೀವು ಕಾಯಬೇಡ್ರಿ. ನಾನು ಪ್ರತಿ ಪ್ರತಿ ಸರಿ ಪ್ರತಿಯೊಂದು ವಿಡಿಯೋದಲ್ಲಿ ಹೇಳ್ತೀನಿ, ಧರ್ಮವನ್ನು ಧರ್ಮವೇ ಕಾಯ್ತದೆ, ಒಳ್ಳೇದೇ ಗೆಲ್ಲೋದು. ನೀನು ಅಲ್ಟಿಮೇಟ್ಲಿ ಏನಾದರೂ ಮಾಡ್ಕೊ, ನೀನು ಕಿತ್ತಿ ಗುಡ್ಡ ಹಾಕಿದ್ರು ನಾನು ಇವತ್ತು ನಾನು ಎಲ್ಲ ಇಸ್ಲಾಂ ಧರ್ಮೀಯರನ್ನು ಕೊಂದು ನಾನು ಬದುಕ್ಬಿಡ್ತೀನಿ ಅಂತ ಭೂಮಿ ಮೇಲೆ ಹೇಳ್ಬಿಡು. ಯಾವನಾದರೂ ಇದ್ದರೆ ನಾನು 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 ಸಾಥ್ ಕೊಡ್ತೀನಿ. ಆಗಲ್ಲ. ನಾವು ಒಂದೇ ದೇಶದಲ್ಲಿರಬೇಕು, ಒಂದೇ ರಾಜ್ಯದಲ್ಲಿರಬೇಕು, ಒಂದೇ ಜಿಲ್ಲೆಯಲ್ಲಿರಬೇಕು, ಒಂದೇ ತಾಲೂಕಲ್ಲಿರಬೇಕು, ಒಂದೇ ಗ್ರಾಮದಲ್ಲಿರಬೇಕು ಆ್ಯಂಡ್ ಒಂದೇ ಮನೆ ಪಕ್ಕ ಪಕ್ಕದಲ್ಲಿರಬೇಕು. ನಿಮ್ಗೆ ಗೊತ್ತಾ, ನನಗೆ ಅತಿ ಕ್ಲೋಸ್ ಆಗಿರೋರು ಇಸ್ಲಾಂ ಧರ್ಮೀಯರು ಕೆಲವೊಂದಿಷ್ಟು ಜನ ಭಾಳ ಕ್ಲೋಸು, ಇನ್ಕ್ಲೂಡಿಂಗ್ ನನ್ನ ಕ್ಲೋಸೆಸ್ಟ್ ಫ್ರೆಂಡ್ ತಾಳಿಕೋಟಿ ಯಾರಪ್ಪ ಅಂತ ಕೇಳಿದ್ರೆ ನಬಿ ಪ್ರೇಮ್ ಕುಮಾರ್ ಅಂತ ಹೇಳ್ತೀನಿ, ನಬಿ ಅಂತ ಹೇಳ್ತೀನಿ, ವಿನೋದ್ ಅಂತ ಹೇಳ್ತೀವಿ. ಯಾಕಂದರೆ ಅಷ್ಟು ಅವಿನಾಭಾವ ಸಂಬಂಧ ಇದೆ. ಅದನ್ನು ಯಾವುದೋ ಒಂದು ವಿಚಾರಗಳಿಗೆ ಸ್ಟೇಟಸ್ ಇಟ್ಟು ಅದು ಮಾಡು ಇದು ಮಾಡು, ಅವನಿಗೆ ವಿಶ್ ಮಾಡಬೇಡ, ಹರಾಮು ಅದು ಇದು ಅಂತ ಅವರು ಇವರಿಗೆ ಆ ಇದನ್ನು ಕಲಿಸ್ಬೇಡ. ಯಾವ ಧರ್ಮವೂ ಹೇಳಲ್ಲ ಗುರು, ನೀವು ಧರ್ಮವನ್ನು ತಿಳ್ಕೊಳ್ರಿ. ಅವ್ರಿಗೆ ನಾನು ಹೇಳೋದು ಇಸ್ಲಾಂ ಧರ್ಮದಲ್ಲಿ ಕೆಲವೊಂದಿಷ್ಟು ಸ್ನೇಹಿತರಿಗೆ ಹೇಳಿದ್ದೀನಿ ನಾನು, ಅಯ್ಯ ಅಲಸ್ಸಲ ಅಸ್ಲಾತು ಅಯ್ಯೋನ್ ನಿದನ್ನು ಅಯ್ಯ ಅಲಸ್ಸಲ ಅಂತಂದು ಅಜಾನ್ ಕೊಡ್ಬೇಕಾದ್ರೆ ಅವರು ಸುಮ್ಮನೆ ಕೊಡಲ್ಲ ಗುರು. ನನ್ನ ಪರಮಾತ್ಮ ಇದ್ದಾನೆ ಅಂತ ಅವ್ರು ಒಬ್ರು, ಅವರು ತಮ್ಮ ಪರಮಾತ್ಮನ ತಾವು ಒಪ್ಕೊಂಡಿದ್ದಾರೆ ಅಂದ್ರೆ ನಿನ್ನ ಪರಮಾತ್ಮನ ನೀನು ಒಪ್ಕೋ. ನಿನಗೆ ಗೊತ್ತಲ್ವಾ, ಸರ್ವೇ ಭವಂತು ಸುಖಿನಃ ಸರ್ವೇ ಸಂತು ನಿರಾಮಯ ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖ ಭಾಗ್ಭವೆ. ಓಂ ಶಾಂತಿ ಶಾಂತಿ ಶಾಂತಿ. ಸರ್ವೇ ಅಂದ್ರೆ ಏನು ನಿನಗೆ ಗೊತ್ತಿಲ್ಲ. ಸರ್ವೇ ಅಂದ್ರೆ ಯಾರು ಅಂತ? ಸರ್ವೇ ಅಂದ್ರೆ ಹಿಂದೂನೂ ಆಯ್ತು, ಮುಸ್ಲಿಂ ಆಯ್ತು, ಕ್ರೈಸ್ತ ಆಯ್ತು, ಬೌದ್ಧ ಆಯ್ತು, ಎಲ್ಲರೂ ಆಯ್ತು. ಸಾರ್ವಕಾಲಿಕವಾಗಿ ಬರತಕ್ಕಂಥವ್ರು, ಅಣುರೇಣು ದೃಢಕಾಷ್ಟದಲ್ಲಿರ್ತಕ್ಕಂಥ ಎಲ್ಲ ಜೀವಿಗಳು ಶಾಂತವಾಗಿರಲಿ, ಪ್ರಶಾಂತತೆ, ಮನೋನೆಮ್ಮದಿ, ಮನೋವಿಲ್ಲಾಸ, ಆತ್ಮಚಿಂತನೆಯನ್ನು ಹೊರಗೆ ಬರಲಿ, ಆತ್ಮದಿಂದ ಪರಮಾತ್ಮ ಹೊರಗೆ ಬರಲಿ ಅನ್ನೋದೇ ಕಾನ್ಸೆಪ್ಟ್ ಅದು. ಆ್ಯಂಡು ಜಲಜ, ಪೃಥ್ವಿಜ, ಅಂಡಜ, ಪಿಂಡಜ ನಾಲ್ಕು ಇದಾವೆ. ಪಿಂಡಜ ಅಂದ್ರೆ ತತ್ತಿ, ನಾವು ಡೈರೆಕ್ಟಾಗಿ ಬಂದವರು ನಾವು ಪಿಂಡಜ. ಜಲಜ ಅಂದ್ರೆ ನೀರಲ್ಲಿರ್ತಕ್ಕಂಥವು, ಪೃಥ್ವಿಜ ಅಂದ್ರೆ ಎಲ್ಲ ಗಿಡ ಮರಗಳು, ಅಂಡಜ ಅಂದ್ರೆ ತತ್ತಿಯಿಂದ ಆಗಿರ್ತಕ್ಕಂಥವು. ಇವೆಲ್ಲವೂ ಸುಖವಾಗಿರಲಿ ಅಂತ ಬೇಡ್ಕೊಳ್ತಕ್ಕಂತಹ ಮಂತ್ರ ಅದು, ಸರ್ವೇ ಜನ ಸುಖಿನೋ ಭವಂತು. ಅಂಥದ್ದಲ್ಲಿ ಇಟ್ಕೊಂಡು ನಾನು ಆ ಥರ ಕಟ್ಟ ಹಿಂದೂ, ಈ ಥರ ಕಟ್ಟ ಹಿಂದೂ, ಕೆಲವೊಂದಿಷ್ಟು ರಾಜಕಾರಣಿಗಳನ್ನ ಫಾಲೋ ಮಾಡಬೇಡಿ, ದಯವಿಟ್ಟು ಫಾಲೋ ಮಾಡಬೇಡಿ. ನಾನು ಇದನ್ನ ಯಾರಿಗೋ ಹೇಳ್ತಾ ಇದ್ದೀನಿ ಅಂತ ಅನ್ಕೋಬೇಡಿ. ಅವ್ರು ಕೆಲವು ಮಾಡಬೇಕು, ಅವರು ರಾಜಕಾರಣಿಗಳು ಕೆಲವೊಂದಿಷ್ಟನ್ನ ಫಾಲೋ ಮಾಡಬೇಕು, ಕೆಲವೊಂದಿಷ್ಟನ್ನ ಮಾಡಲಿ. ಈಗ ಮೊನ್ನೆ ಕಲ್ಲು ಹೋಗಿದ್ರು, ಅದಕ್ಕೆ ಹೋಗಿ ಸಪೋರ್ಟ್ ಮಾಡಿದ್ರು, ಏನೋ ಮಾಡಲಿ ಅವರು. ಆದರೆ ಪ್ರಚೋದನಕಾರಿ ಮಾಡಿ ಎಲ್ಲ ಬಡವ್ರ ಮಕ್ಕಳನ್ನ ಸಾಯಿ ಹೊಡಿಬೇಡಪ್ಪ.
ನಾನು ನೋಡಿದ್ದೀನಿ ಇಸ್ಲಾಂ ಧರ್ಮದಲ್ಲೂ ಬಿದ್ದವರು ನಮ್ಮ ಸ್ನೇಹಿತರೇ, ಚಿಕ್ಕ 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 ಮಕ್ಕಳು. ಯಾರಾದರೂ ಅವರು ಇವನಾರವ ಇವನಾರವ ಎಂದೆನಿಸದಿರಿ, ಇವ ನಮ್ಮ ಮನೆ ಮಗನೆನ್ನಿಸ ಕೂಡಲೇ ಸಂಗಮ ದೇವ. ಇವನ್ಯಾರವ ಯಾರವ? ಅವನಿಗೆ ಹಿಂದೆ ಅವನಿಗೆ ಒಂದಷ್ಟು ಮಾಂಸ ಮಡ್ಡಿಗಳನ್ನು ತಿನ್ನಕ್ಕಾಗಿಲ್ಲ ಧರ್ಮದಲ್ಲಿ, ನಮ್ಮ ಧರ್ಮದಲ್ಲಿ ಹಿಂದೂ ಧರ್ಮದಲ್ಲಿ ಮಾಂಸ ಮಡ್ಡಿಗಳನ್ನು ತಿನ್ನಕ್ಕಾಗಿಲ್ಲ. ಅಸ್ಪೃಶ್ಯತೆ ಮಾಡಿದ್ರು ಕೆಲವೊಂದಿಷ್ಟು ತಿಳ್ಕೊಂಡವರು. ಅದನ್ನ ಅಸ್ಪೃಶ್ಯತೆ ಅಂತ ಆಹಾರ ವಿಚಾರದಲ್ಲಿ ಅಸ್ಪೃಶ್ಯತೆ ಮಾಡಿದ್ದಕ್ಕೆ ಅವರು ಇಸ್ಲಾಂ ಧರ್ಮವನ್ನು ಸ್ವೀಕಾರ ಮಾಡಿ ಸಿಕ್ಕ ಸಿಕ್ಕಿ ತಿನ್ನಕ್ಕೆ ಕಲ್ತರು. ಯಾಕಂದ್ರೆ ಬಾಲ್ಗೆ ನಾಯಿಗೆ ನಾಲ್ಗೆ ರುಚಿಗೆ ಏನೋ ಕಲ್ತರು, ಅಥವಾ ಒಂದು ಯಾವುದೋ ಧರ್ಮದ ಒಂದು ಧರ್ಮ ಬೇಕು ನನಗೆ, ಶ್ರೇಷ್ಠವಾದ ಧರ್ಮ ಬೇಕು ಅಂತ ಇಸ್ಲಾಂ ಧರ್ಮಕ್ಕೆ ಬಂದಿರಬಹುದು. ತಪ್ಪಿಲ್ಲ, ಇಸ್ಲಾಂ ಧರ್ಮವು ತಪ್ಪು ಹೇಳಿಲ್ಲ, ಯಾವುದೇ ಕಾರಣಕ್ಕೂ ಹೇಳಿಲ್ಲ. ನಾನು ಹೇಳ್ತೀನಿ, ಖಂಡಿತವಾಗಿ ಹೇಳ್ತೀನಿ. ಯಾಕಂದ್ರೆ ರಾಮಕೃಷ್ಣ ಪರಮಹಂಸರ ಸಾಕ್ಷಾತ್ ಭಕ್ತ ಅನ್ಕೊಂಡ್ರು ಚಿಂತೆ ಇಲ್ಲ, ವಿವೇಕಾನಂದರ ಫಾಲೋವರ್ ನಾನು. ಯಾಕಂದ್ರೆ ಅವರು ಹೇಳಿದರೆ ಇಸ್ಲಾಂ ಧರ್ಮವನ್ನು ಪಾಲನೆ ಮಾಡಿ ಇಸ್ಲಾಂ ಧರ್ಮದ ಬಗ್ಗೆ ಹೇಳಿದ್ದಾರೆ ರಾಮಕೃಷ್ಣ ಪರಮಹಂಸರು. ಅವ್ರು ರಾಮಕೃಷ್ಣ ಸಂಹಿತೆಯನ್ನು ಓದಿದ ಮೇಲೆ ಮಾತಾಡಿ, ಓದುವಂಥ ಪೇಷನ್ಸು ಇಲ್ಲ, ಅದನ್ನು ತಿಳ್ಕೊಳ್ಳೋಂತಕ್ಕಂಥ ಆಸಕ್ತಿನೂ ಇಲ್ಲ. ಬರೀ ಅವ್ರನ್ನ ಇವ್ರು ದ್ವೇಷ ಮಾಡೋದು, ಇವ್ರು ಅವ್ರನ್ನ ದ್ವೇಷ ಮಾಡೋದು. ಇದು ಇಲ್ಲೇ ನಿಂತುತ್ತಾ? ಧರ್ಮಕ್ಕಾದ್ರೂ ನಿಲ್ಲುತ್ತಾ? ಹೌದಪ್ಪ, ಹಿಂದೂಗಳು ಮುಸ್ಲಿಮರನ್ನ ಧರ್ಮ ವಿರೋಧ ಮಾಡ್ತಾರೆ, ಮುಸ್ಲಿಮರು ಹಿಂದೂಗಳನ್ನ ವಿರೋಧ ಮಾಡ್ತಾರೆ ಅಂತ ಅಲ್ಲಿಗಾದ್ರೂ ನಿಲ್ಲುತ್ತಾ? ಇಲ್ಲ. ಇವನು ಪಂಚಮಶಾಲಿ, ಇವ ಲಿಂಗಾಯತ. ನಮ್ಮ ಜಯ ಮೃತ್ಯುಂಜಯ ಸ್ವಾಮೀಜಿಗಳೇ ಒಂದು ಸರಿ ಯಾವುದೋ ಒಂದು ಹೇಳಿಕೆ ಕೊಟ್ಟು ಅವರು ಕೂಡಲ ಸಮಕ್ಕೆ ಬರ್ಲಾರಂಗಾಗಿತ್ತು. ಯಾಕ? ಜಾತಿ ಹೀನನ ಮನೆಯು ಜ್ಯೋತಿತಾಹೀನವೇ, ಜಾತನ ದೇವ ಸರ್ವಜ್ಞ. ನಾನು ಯಾಕಂದ್ರೆ ಈ ಹೊತ್ತಿನಲ್ಲಿ ಯಾಕೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ಯಾರು ನೋಡಬಾರ್ದು ನನಗೆ, ಯಾರು ನೋಡಬಾರ್ದು. ಯಾಕಂದರೆ ಇವಾಗ ಒಬ್ಬರು ಅಣ್ಣ ನೋಡ್ತಾ ಇದ್ದಾರೆ, ನಿಂಗೂ ಗಣಿ ಅಂತ ಅವ್ರು ನೋಡ್ತಾ ಇದ್ದಾರೆ, ನೋಡಲಿ. ಆದರೆ ಬೇಗ ಎದ್ದೇಳಲ್ಲ ಯಾರು ಬೇಗ. ಈಗಿನ ಗುಣ ಧರ್ಮಕ್ಕೆ ಯಾರು ಬೇಗ ಎದ್ದೇಳಲ್ಲ, ಎದ್ದು ನೋಡಲ್ಲ ಅನ್ನೋದು ನನ್ನ ಭರವಸೆ. ಹಾಗಾಗಿ ನಾನು ಇಷ್ಟು ಬೇಗ ಮಾಡ್ತಾ ಇದ್ದೀನಿ. ಬಹಳ ಜನ ನೋಡ್ಬಿಟ್ರೆ ನಮಗೆ ಏನಂದರೆ ಕೆಲವೊಂದಿಷ್ಟು ವಿಚಾರಗಳನ್ನ ಹೇಳಬೇಕಾದ್ರೆ ಹಿಂದೆ ಮುಂದೆ ಸರಿತೀವಿ ನಾವು. ಹಾಗಾಗಿ ನಾನು ಯಾರು ನೋಡ್ತಾ ಇದ್ದಾರೆ ಅದನ್ನೆಲ್ಲ ನೋಡಲ್ಲ. ಕೆಲವೊಂದಿಷ್ಟು ವಿಚಾರಗಳನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಧರ್ಮವನ್ನು ಉಳಿಸೋದು ಬೇಡ ನೀವು. ಧರ್ಮವೇ ಧರ್ಮವನ್ನು ರಕ್ಷಿಸ್ತದೆ. ಧರ್ಮವನ್ನು ಪಾಲನೆ ಮಾಡಿ, ತಿಲಕ ಇಟ್ಕೊಳ್ಳಿ ಸಾಕು. ಇವರು ಒಂದಿಷ್ಟು ಜನ ಇನ್ಸ್ಟಾಗ್ರಾಮಲ್ಲಿ ಬಂದು ಬಗಳ್ತಾರೆ, ಬೇಡ ಅದು. ಅದು ಹಂಗಾಯ್ತು, ಇದು ಹಿಂಗಾಯ್ತು, ರಾವಣನ ಫ್ಯಾನ್ ನಾನು. ರಾವಣನ ಫ್ಯಾನ್ ಆಗಬೇಡಪ್ಪ. ರಾವಣ ರಾಕ್ಷಸ, ರಾಕ್ಷಸಿ ಗುಣಗಳಲ್ಲಿ ನಿನ್ನಲ್ಲಿ ಬರೋದು. ಅವನು ರಾವಣನ ಪೂರ್ವ ತಿಳ್ಕೊ, ಅವನು ಯಾರು? ಜಯ ವಿಜಯರಲ್ಲಿ ಅವನೊಬ್ಬ ದೈತ್ಯ ಅವನು. ಅವನು ಫ್ಯಾನ್ ಆಗಿದೆಯಾ ಅಂದರೆ, ಅವನು ಸೀತೆಯನ್ನು ಮುಟ್ಲಿಲ್ಲ, ಹಾಗಾಗಿ ಅವನು ಫ್ಯಾನು. ಸೀತೆಯನ್ನು ಮುಟ್ಟಿದ್ರೆ ಸಾಯ್ತಿದ್ದ ಅವನು, ಭಸ್ಮ ಆಗುವಂಥ ಒಬ್ಬ ಮೇನಕೆ ಅವನಿಗೆ ಶಾಪ ಕೊಟ್ಟಿದ್ಲು. ಯಾವುದೇ ಹೆಣ್ಣನ್ನು ಇಷ್ಟ ಇಲ್ಲದೆ ಮುಟ್ಟಿದ್ರೆ ಭಸ್ಮ ಆಗ್ತೀಯ ಅಂತ ಶಾಪ ಕೊಟ್ಟಿದ್ಲು.
ಅದು ಗೊತ್ತಿಲ್ಲದೆ ಮಾತಾಡ್ಬಿಡೋದು. ಅವನಿಗೆ ಗೊತ್ತಿತ್ತು, ಅವನಿಗೆ ಗೊತ್ತಿತ್ತು, ರಾವಣನಿಗೆ ಗೊತ್ತಿತ್ತು. ಈಗ ರಾವಣನಕ್ಕಿಂತ ಕೆಟ್ಟ ಜನ ಅದಾರ, ನಮ್ಮದ್ರಲ್ಲಾಯ್ತು ಬೇರೆದ್ರಲ್ಲೂ ಆಯ್ತು. ಯಾಕೆ ಅಂದ್ರೆ ನಾನು ಈ ಮಾತು ಯಾಕೆ ಹೇಳ್ತೀನಿ ಅಂದರೆ, ಕೃಷ್ಣ ಹುಟ್ಟಿದ್ದು 8ನೇ ಗರ್ಭ. 8ನೇ ಗರ್ಭ ಇರ್ಬೇಕಾದ್ರೆ ಅದೊಂದು ಯಾವುದೋ ರೀಲ್ಸಲ್ಲಿ ನೋಡಿದೆ, ಇವನು ಎಂಥ ಹುಚ್ಚ, ಕೃಷ್ಣ 8ನೇ ಗರ್ಭದಲ್ಲಿ ಹುಟ್ಟಾನಂದ್ರೆ 7 ಮಂದಿನ ಸಾಯ್ ಹೊಡೆದು 8ನೇದವನು ಇವನು ಬದುಕುವಂಗೆ ಮಾಡಿದ್ರು ಅಂತ. ಯಾಕಂದ್ರೆ ಅವ್ರಿಬ್ರನ್ನ ಬೇರೆ ಬೇರೆ ಒಣಗಿಸಿದ್ರೆ ನಡೀತಿತ್ತಲ್ಲ ಅಂತ. ಎಂಥ ಪಾಪಿಗಳ ಮಾರೆ ನಿಮ್ಮ ಯೋಚನೆಗಳು. ಯಾಕಂದ್ರೆ ಆ ರಾಕ್ಷಸ ಆದಂಥ ಕಂಸನಿಗೂ ಸಹಿತ ಈ ಯೋಚನೆ ಬಂದಿರಲಿಲ್ಲ, ಗಂಡ ಹೆಂಡತಿ ದೂರ ಮಾಡೋದು ಎಂಥ ಪಾಪ ಅಂತ. ಅವನಿಗೂ ರಾಕ್ಷಸನಿಗೂ ದಾನವನಿಗೂ ಗೊತ್ತಿತ್ತು. ದಾನವನಕ್ಕಿಂತ ನೀಚ ಬುದ್ಧಿಗೆ ಬಂದಿರಿ ನೀವು. ಎಷ್ಟು ನೀಚತೆ ಹೇಳೋದು, ಬಾಯಾಗ ಬೆಲ್ಲ ಇದೆ ಕತ್ರಿ. ಏನ್ ಒಂದು ನೀಯತ್ತಲ್ಲ, ಯಾವುದಕ್ಕೂ ಇರಲ್ಲ. ಬರೀ ಆ ಧರ್ಮ ಈ ಧರ್ಮ ಅಂತ ಹೊಡೆದಾಡೋದೆ, ತಮ್ಮ ರಾಜಕೀಯ ಲಾಭಕ್ಕೋಸ್ಕರ ಹೊಡೆದಾಡಿ ಬಡವ್ರ ಮಕ್ಕಳು ಬಲಿ ಮಾಡೋದು. ಜೈಲಿಗೆ ಹೋದವರಲ್ಲಿ ಯಾವ ಮಂತ್ರಿ ಮಗ ಅದಾನ, ಯಾವ MLA ಮಗ ಅದಾನ ಹೇಳು ಗುರು? ಯಾವ MLA ಮಗ ಬಾರ್ಡ್ರಲ್ಲಿ ಸೈನ್ಯ ಕಾಯಕತ್ತಾನ ಹೇಳು? ಇಲ್ಲ, ಚಾನ್ಸೇ ಇಲ್ಲ. ಈ ಧರ್ಮ ಆಚರಣೆ ಮಾಡ್ರಿ ಧರ್ಮದನ್ನ. ಈಗ ನಾನು ನಮ್ಮೂರಲ್ಲಿ ಅಲ್ಲ ದೇವ್ರಂತ ಮಾಡ್ತೀವಿ ಮೊಹರಂ. ಮೊಹರಮಲ್ಲಿ ನಾನು ತೋದ್ ಬಟ್ಟೆ ಹಾಕೊಂಡು ತುಂಬಿದ ಕೂಡ ಹೋಗಿ ತುಂಬಿ ಇಡ್ತೀನಿ ನಾನು. ಯಾಕಂದರೆ ಅದು ಗೊತ್ತು ನನಗೆ ಏನು ಅಂತ ಗೊತ್ತು, ಮೊಹರಂ ಆಚರಣೆ ಏನು ಅಂತ ಗೊತ್ತು ನನಗೆ. ಮೂಲದಲ್ಲಿ ಮೊಹರಂ ಯಾರು ಮಾಡ್ತಿದ್ರು, ಎದಕ್ಕೆ ಮೊಹರಂ ಬಂತು, ಎದಕ್ಕಾಯ್ತು, ಅವ್ರದ್ದು ಕಲ್ಮಾ ಸಹಿತ ಕಲ್ಮಾ ಮಾಡಿದ್ದೀನಿ, ಕಲ್ಮಾ ಓದಿದ್ದೀನಿ. ಅವ್ರದ್ದು ಜಮಾತ್ ಮಾಡ್ತಾರಲ್ಲ ಬಾಗಲಕೋಟೆಯಲ್ಲಿ ಆಗಿರ್ಬೇಕಾದ್ರೆ ನಾನು ಹೋಗಿದ್ದೀನಿ, ನನ್ನ ಫ್ರೆಂಡು ಕರ್ಕೊಂಡು ಹೋಗಿದ್ರು, ನಾನು ಹೋಗಿದ್ದೀನಿ. ಸಮಸ್ಯೆ ಇಲ್ಲ ಗುರು. ಅವರು ಮಾಡ್ತಕ್ಕಂಥ ನಮಾಜಲ್ಲೂ ಸಹಿತ ನಮ್ಮದೇ ಆದಂಥ ವಜ್ರಾಸನ ಇದೆ. ಪೈಗಂಬರರು ಮಾಡ್ಬೇಕಾದ್ರೆ ಸುಮ್ಮನೆ ಮಾಡಿಲ್ಲ. ಪೈಗಂಬರರಂಥ ಅತ್ಯುತ್ತಮವಾದಂತಹ ಒಂದು ಇದು ಇಲ್ಲ, ಏನಂದ್ರೆ ವ್ಯಕ್ತಿತ್ವ ಇಲ್ಲ, ಯಾರ್ದು ಇಲ್ಲ. ಯಾಕಂದ್ರೆ ಅವರು ಆ ಥರ ಬದುಕಿದ್ರು. ಕೆಲವೊಂದಿಷ್ಟು ವಿಚಾರಗಳನ್ನ ಎಷ್ಟು ಚೆನ್ನಾಗಿ ಹೇಳಿದ್ರಂದ್ರೆ ಅವರಷ್ಟು ಚೆನ್ನಾಗಿ ಹೇಳಿದವರು ಯಾರೂ ಇಲ್ಲ. ಆದರೆ ಆ ಪೈಗಂಬರರ ಹೆಸರಿಟ್ಕೊಂಡು ಕೆಲವೊಂದಿಷ್ಟು ಜನ ಬೇರೆದನ್ನ ತುಂಬ್ತಾ ಇದ್ದಾರೆ ಬಡವ್ರ ಮಕ್ಕಳಿಗೆ. ಆ ಬಡವ್ರ ಮಕ್ಕಳನ್ನ ಕಾಪಾಡ್ಕೊಳ್ಳಿ ದಯವಿಟ್ಟು. ನಿಮ್ಮ ಸ್ನೇಹಿತರನ್ನ ದ್ವೇಷಿಸಬೇಡಿ ಈ ವಿಚಾರಗಳಿಗೆ, ಕಾಪಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ರಾಜಕಾರಣಿಗಳ ವಿಚಾರಗಳಿಗೆ ಬಲಿಯಾಗಬೇಡಿ. ನಿಮ್ಮ ಸ್ವಂತ ವಿಚಾರದಲ್ಲಿ ಇದೆಯಾ, ಕೆಲವೊಂದಿಷ್ಟು ಇದೆ ಇರುತ್ತೆ, ತಪ್ಪುಗಳು ಅವರಲ್ಲೂ ಇದೆ, ನಮ್ಮದ್ರಲ್ಲೂ ಇದೆ, ಅದು ತಿದ್ಕೊಳ್ಳೋಣ. ಸಾಧ್ಯ ಇವಾಗ ನಾವೇನೂ ಮಾಡೋಕ್ಕಾಗಲ್ಲ, ಏನಾದ್ರು ಮಾಡೋಕ್ಕಾಗತ್ತಾ? ಅದಕ್ಕೆ ಏನು ಮಾಡೋಕ್ಕಾಗತ್ತೆ? ನೀನು ಕೂತು ಸ್ಟೇಟಸ್ ಹಾಕಿದ್ರೆ ಚೇಂಜ್ ಆಗುತ್ತಾ? ಸ್ಟೇಟಸ್ ಹಾಕಿದ್ರೆ ಚೇಂಜ್ ಆಗಿಬಿಡುತ್ತಪ್ಪ? ನೀನು ಶನಿವಾರ ದಿವಸ ಆಂಜನೇಯನ ದೇವಸ್ಥಾನಕ್ಕೆ ಹೋಗಲ್ಲ, ಆ ಆಂಜನೇಯ ವಿದ್ಮಹೇ ವಾಯುಪುತ್ರ ಧೀಮಹಿ ತನ್ನೋ ಹನುಮ ಪ್ರಚೋದಯಾತ್, ಮನಸ್ಸನ್ನು ಕೊಡ್ತೀನಿ ಹನುಮಪ್ಪನಿಗೆ ಅಂತ ಹೇಳಿಬಿಟ್ರೆ, ತನ್ನೋ ಹನುಮ ಪ್ರಚೋದಯ, ನನ್ನ ತನುವನ್ನು ನಿನಗೆ ಕೊಡ್ತೀನಿ ಅಂತ ಹೇಳಿಬಿಟ್ರೆ ಆಗ್ಬಿಡ್ತದ? ನೀ ತನುವನ್ನು ಅವನಿಗೆ ಕೊಟ್ಟು ಬಿಡ್ತೀಯಾ?
ಅವನಂಥ ಬ್ರಹ್ಮಚಾರಿ, ಅವನಂಥ ಅಗಾಧವಾದಂಥ ಶಕ್ತಿ ನಿನ್ನಲ್ಲಿದೆಯಾ? ಇಲ್ಲ. ಮಾಡು, ಆದರೆ ಅದನ್ನ ಫಾಲೋ ಮಾಡು. ಆಂಜನೇಯನ ಭಕ್ತ ಅಂದರೆ ಆಂಜನೇಯನ ವಿಚಾರಗಳನ್ನು ಫಾಲೋ ಮಾಡು. ಬಸವಣ್ಣವ್ರ ಭಕ್ತ ಅಂದರೆ ಬಸವಣ್ಣವ್ರನ್ನ ಫಾಲೋ ಮಾಡು. ಪೈಗಂಬರ ಭಕ್ತ ಅಂದರೆ ಪೈಗಂಬರ ವಿಚಾರಗಳನ್ನು ಫಾಲೋ ಮಾಡು. ವ್ಯಕ್ತಿಗಳನ್ನು ಫಾಲೋ ಮಾಡಬೇಡಿ, ವ್ಯಕ್ತಿಗಳ ವಿಚಾರಗಳನ್ನು ಫಾಲೋ ಮಾಡಿ. ಯಾವತ್ತೂ ವ್ಯಕ್ತಿಗಳಿಗಿಂತ ವ್ಯಕ್ತಿಯ ವಿಚಾರಗಳು ಶ್ರೇಷ್ಠವಾಗಿರ್ತವೆ. ವ್ಯಕ್ತಿ ಯಾವತ್ತೂ ಶ್ರೇಷ್ಠವಾಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಗಳು ಅವನನ್ನು ಕಾಡ್ತಾ ಇರ್ತವೆ. ಯಾಕಂದರೆ ಭವದಲ್ಲಿ ಬಂದವನು ಇವೆಲ್ಲವನ್ನು ಕಾಡ. ಶ್ರೀರಾಮಚಂದ್ರ ಪ್ರಭು, ಶ್ರೀರಾಮ ಅಂದರೆ ಒಂದು ನರ ರೋಮಗಳು ಎದ್ದು ನಿಂತ್ಕೊಂತವೆ ಹಿಂದುತ್ವದಲ್ಲಿರ್ತಕ್ಕಂಥ ಎಲ್ಲ ಹಿಂದೂಗಳಿಗೂ ಒಂದಷ್ಟು. ಆದರೆ ಶ್ರೀರಾಮಚಂದ್ರ ಪ್ರಭುವಿಗೂ ಸಹಿತ ಕ್ರೋಧಾಗ್ನಿಗಳು ಕಾಡಿದ್ವು. ಯಾಕಂದರೆ ಮಾನವ ಜನ್ಮಕ್ಕೆ ಬಂದಿದ್ದ. ಮಾನವ ಜನ್ಮ ಅಷ್ಟು ಶ್ರೇಷ್ಠತೆ ಅಲ್ಲ ಗುರುವೇ, ನೀನು ತಿಳ್ಕೋ. ಶ್ರೇಷ್ಠತೆ ಬರೋದೇ ಬೇರೆ ವಿಚಾರಕ್ಕೆ. ಶ್ರೇಷ್ಠತೆ ನಮ್ಮನ್ನು ನಾವು ಮಾಡ್ಕೋಬೇಕು. ಆತ್ಮನೋ ಆತ್ಮ ಉದ್ಧಾರ ಅಂತ. ಆತ್ಮವನ್ನು ಆತ್ಮವೇ ಉದ್ಧಾರ ಮಾಡಬೇಕು. ನಿನ್ನ ಆತ್ಮವನ್ನು ನೀನೇ ಉದ್ಧಾರ ಮಾಡಬೇಕು. ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಕಾಶಿ ರಾಮೇಶ್ವರದ ದೇವರು ದೇವರಲ್ಲ, ನಿನ್ನ ನೀನು ಅರಿತೊಡೆ ನೀನೇ ದೇವರು ನೋಡ ಕೂಡಲ ಸಂಗಮ ದೇವ. ನಿನ್ನ ನೀನು ಅರಿಬೇಕು. ನಿನ್ನೊಳಗೊಬ್ಬ ಅದಾನ, ಅವ್ನು ಕೇಳಬೇಕು. ಈಗ ನಾನು ಶಿವು, ಶಿವನೊಳಗೆ ಇನ್ನೊಬ್ಬ ಶಿವ ಅದಾನ, ಅವ ಒಳ್ಳೇದು ಕೆಟ್ಟದ್ದು ಎರಡೂ ಹೇಳ್ತಿರ್ತಾನೆ. ಕೆಲವೊಂದು ಸರಿ ನಾನು ಎಷ್ಟು ಕೋಪ ಮಾಡ್ಕೋತೀನಿ ಅಂದರೆ ನಮ್ಮ ಮನೆಯವ್ರ ಮೇಲೆ ವಿಪರೀತ ಕೋಪ ಮಾಡ್ಕೋತೀನಿ. ಆಮೇಲೆ ನಾನು ಪಶ್ಚಾತ್ತಾಪ ಪಡ್ತೀನಿ. ಅದು ಯಾಕಂದರೆ ನನಗೂ ಕೋಪ ಇದೆ, ನನಗೂ ಬೇಜಾರಿದೆ. ನಾನು ಇವೆಲ್ಲ ಹೇಳ್ತೀನಿ ಅಂದರೆ ನಾನು ಸ್ವಾಮೀಜಿ ಅಲ್ಲ ಗುರು. ಅದನ್ನು ನಾನು ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕಾದ ಆಧ್ಯಾತ್ಮ ಅನ್ನೋದು ಒಂದು ಜೀವನದ ಒಂದು ಭಾಗ ಅಷ್ಟೇ. ನಾನಿವಾಗ ಹೋದೆ ಅಂದರೆ 7:30 ಡ್ಯೂಟಿ ಹೋಗ್ತೀನಿ. ನಾನು 7:30 8 ಗಂಟೆಗೆ, 8, 8:15ಗೆ ನಾನು ಡ್ಯೂಟಿ ಸ್ಟಾರ್ಟು. ಅಲ್ಲಿವರೆಗೂ ನಾನು ಹೇಳಬೇಕಾದನ್ನು ಹೇಳಿ, ನಾನು ಏನೋ ಹೇಳಿದ್ನಲ್ಲ, ಕೆಲವೊಂದಿಷ್ಟು ಜನ ನನಗೆ ಕಸ ಹಾಕ್ತೀಯಾ ಅಂತಾರೆ. ಕಸನಾದರೂ ಹಾಕು, ಇಲ್ಲ ಜ್ಞಾನ ಅಂದ್ಕೊಂಡ್ರೆ ಜ್ಞಾನ ಅಂದರೂ ಅನ್ಕೋ. ಸುಮಾರು ಸರಿ ಹೇಳಿದ್ದೀನಿ ನಾನು, ಇದು ಇವಾಗಲೂ ಹೇಳ್ತಾ ಇದ್ದೀನಿ. ನಾನು ಏನೇ ಕೊಟ್ಟರು ಒಳ್ಳೆಯದನ್ನೇ ಕೊಡಬೇಕು ಅಂತ ಅನ್ಕೊತೀನಿ, ಒಳ್ಳೆಯದನ್ನೇ ಮಾಡಬೇಕು ಅಂತ ಅನ್ಕೊತೀನಿ, ಸಾಧ್ಯವಾದಷ್ಟು ಒಳ್ಳೆ. ಆದರೆ ವಿಚಾರಗಳು ಕೆಟ್ಟದ್ದು ಬರ್ಬೋದು, ಯಾವುದೇ ವಿಚಾರಗಳು, ಯಾವುದೇ ವ್ಯಕ್ತಿಗಾಗಲಿ ವಿಚಾರಗಳು ಕೆಟ್ಟದ್ದು ಬರ್ಬೋದು. ಆದರೆ ನಡೆ ನುಡಿ ಮಾತ್ರ ಶುದ್ಧವಾಗಿರುತ್ತೆ. ಯಾಕಂದ್ರೆ ನಾವು ದೇವರು ಹೊಂಡಿಸ್ಬೇಕಾದ್ರೆ ಹೇಳ್ತಾರೆ, ನಡೆ ಶುದ್ಧ, ನುಡಿ ಶುದ್ಧ, ತೊಡೆಯಲು ಬಲು ಶುದ್ಧ ನೋಡೋ ಬಸವಣ್ಣ. ಇವ್ರು ಹಿಂದೆ ಕಡೆ ಕಡೆ ಅಂತಿರ್ತಾರೆ. ಕಡೆ ಅನ್ಬೇಕಾದ್ರೆ ಏನು ಹೇಳಕತ್ತಾರ ಅನ್ಕೊಂಡು ತಿಳ್ಕೊಂಡು ಕಡೆ ಅನ್ಬೇಕು. ಇವರು ನಮ್ಮ ಕೆಲವೊಂದಿಷ್ಟು ವಿಚಾರಗಳಲ್ಲಿ ಈ ಫಾಲೋ ಮಾಡಲ್ಲ, ಫಾಲೋ ಮಾಡಬೇಕು. ಸಾಧ್ಯವಾದಷ್ಟು ಆಚಾರದಲ್ಲಿ ಹೇಳಿ ವಿಚಾರದಲ್ಲಿ ಬಿಡಬಾರ್ದು. ಅದೇನಂತಾರಲ್ಲ, ಮಾತು ನೋಡಿದ್ರೆ ಬಂಗಾರ, ಮನೆ ಮುಂದೆ ಬೃಂದಾವನ, ಹೊರಗೆ ಸಮಥಿಂಗ್ ಏನೇನೋ ಹೇಳ್ತಾರೆ. ಬಟ್ ಕೆಟ್ಟದ್ದನ್ನು ಇಟ್ಕೋಬೇಡಿ ದಯವಿಟ್ಟು. ನನ್ನ ಪ್ರಕಾರ ಎರಡೇ ಜಾತಿ ಇರೋದು, ಎರಡೇ ಜಾತಿ, ಎರಡೇ ಧರ್ಮ ಇರೋದೇ ಎರಡು. ಅದ್ವೈತ ನಮ್ಮದು ಹಿಂದೂ ಧರ್ಮ, ಹಿಂದೂ ಧರ್ಮ ಅಂತ ಇರಲಿಲ್ಲ ಮೊದಲು, ಹಿಂದೂ ಧರ್ಮ ಅಂತ ಇರಲಿಲ್ಲ.
ಇದನ್ನ ತಿಳ್ಕೊಳ್ಳಿ. ಇದು ನಾನು ಏನಿದೆ ಅಂತ ಹೆಸರು ಹೇಳಲ್ಲ, ತಿಳ್ಕೊಳ್ಳಿ. ತಿಳ್ಕೊಳಕ್ಕಾದ್ರೂ ಬಿಡ್ತೀನಿ. ಹಿಂದೂ ಧರ್ಮ ಅಂತ ಮೊದಲು ಇರಲಿಲ್ಲ, ಬೇರೆ ಏನಿತ್ತು ಅಂತ ತಿಳ್ಕೊಳ್ಳಿ. ವಿಕಿಪೀಡಿಯಾ, ಗೂಗಲ್, ಸಮಥಿಂಗ್ ಎಲ್ಸ್ ಏನಾದರೂ ಚೆಕ್ ಮಾಡ್ಕೊಳ್ಳಿ, ಸಿಗುತ್ತೆ ನಿಮಗೆ. ಹಿಂದೂ ಧರ್ಮ ಅಂತ ಇರಲಿಲ್ಲ, ಬೇರೆನೇ ಇತ್ತು ಹೆಸರು. ಹಿಂದೂ ಧರ್ಮ ಅಂತ ಬಂದಿದ್ದೇ ಬೇರೆ ವಿಚಾರಕ್ಕೆ. ಆ್ಯಂಡ್ ಕೆಲವೊಂದಿಷ್ಟು ದೇವರ ಅನುಗ್ರಹ ಸಿಗಬೇಕು ಅಂದರೆ ಕೆಲವೊಂದಿಷ್ಟು ವಿಚಾರಗಳನ್ನು ಓದಿದ್ರೆ ಮಾತ್ರ ಸಿಗುತ್ತೆ, ಕೇಳಿದ್ರೆ ಮಾತ್ರ ಸಿಗುತ್ತೆ. ಶ್ರವಣಾನಂದ, ಶ್ರವಣಾನಂದ ಅಂದರೆ ಕಿವಿ ಕೇಳಿಸ್ಕೊಂಡು ಇದಾಗಬೇಕು. ವಾಣಿ ಆನಂದ ಅಂದರೆ ಮಾತಾಡಿ, ಕೆಲವೊಂದಿಷ್ಟು ಒಳ್ಳೆಯದನ್ನು ಮಾತಾಡಿ ತಿಳ್ಕೊಬೇಕು. ಕೆಲವೊಂದನ್ನು ನೋಡಿ ಆನಂದ ಪಡಬೇಕು, ಕೆಲವೊಂದನ್ನು ಅನುಭವಿಸಿ ಆನಂದ ಪಡಬೇಕು. ಕೆಲವೊಂದು ಅನುಭವಗಳು ಹೇಳೋಕ್ಕಾಗಲ್ಲ. ಒಂದಷ್ಟು ದೆವ್ವ ನೋಡಿ ಅದನ್ನ ಅವ್ನು ಹೇಳ್ಕೊಳಕ್ಕಾಗಲ್ಲ. ದೇವ್ರು ನೋಡಿ, ದೇವ್ರು ನೋಡಿದವರು ಇರ್ತಾರೆ. ದೈವೋ ಮಾನವ ರೂಪೇಣ ಅಂತ ಪ್ರತಿ ಸರಿ ಹೇಳ್ತೀನಿ ನಾನು. ದೇವರು ಯಾವತ್ತೂ ಡೈರೆಕ್ಟಾಗಿ ತ್ರಿಶೂಲ ಹಿಡ್ಕೊಂಡು, ಡಮರಗ ಹಿಡ್ಕೊಂಡು, ಕೊಳ್ಳಾಗ ಹಾವು ಹಾಕ್ಕೊಂಡು, ಮ್ಯಾಗ ಗಂಗೆಯನ್ನು ಕೂರಿಸ್ಕೊಂಡು, ಅರ್ಧ ಚಂದ್ರ ಹಿಡ್ಕೊಂಡು, ನೀಲಕಂಠನಾಗಿ, ಗಜ ಚರ್ಮಾಂಬ್ರನಾಗಿ, ರುದ್ರಾಕ್ಷಿ ಹಾಕೊಂಡು ಶಿವ ಯಾವತ್ತೂ ಬರಲ್ಲ. ತಿಳ್ಕೊಂಬಿಡ್ರಿ ಇದನ್ನ. ಯಾವತ್ತೂ ಒಂದು ಮಾನವನ ರೂಪದಲ್ಲೇ ಬರೋದು. ನಿನ್ನ ಸ್ನೇಹಿತನಾಗಿ ಬರಬಹುದು, ನಿನ್ನ ತಂದೆಯಾಗಿ ಬರಬಹುದು, ಯಾರಾದರೂ ಆಗಿ ಬರಬಹುದು. ಆದರೆ ಅವನು ಬಂದಾಗ ಗುರುತು ಹಿಡಿತಕ್ಕಂಥ ಶಕ್ತಿ ನಿನ್ನಲ್ಲಿರಬೇಕು. ಕಂಡವರು ಇದ್ದಾರೆ, ಆದರೆ ಅವರು ಗುರುತು ಹಿಡಿದೆ ಎಲ್ಲೋ ಒಂದು ವಿಚಾರಗಳಲ್ಲಿ ಬಲಿಯಾಗಿದ್ದಾರೆ. ಆದರೆ ಅದೇ ಕಾರಣಕ್ಕೆ ಯಾರು ಯಾರನ್ನ ದ್ವೇಷಿಸಬೇಡಿ. ದ್ವೇಷ ಅನ್ನೋದು ಯಾವುದೇ ಧರ್ಮದ ಮೂಲ ಅಲ್ಲ. ಗರ್ಭ ಕೊಯ್ದು ಗಂಡ ಹೆಣ್ಣ ಅಂತ ಚೆಕ್ ಮಾಡ್ಬೇಕಾದ್ರೆ ಪೈಗಂಬರು ಹುಟ್ಟಿದ್ದು. ಅವರಿಗೆ ಕುರ್ಬಾನಿ ಅಂತ ಕತ್ತು, ಒಂದು ಮಗನ ಕತ್ತು ಕುಯ್ಬೇಕಾದ್ರೆ ಆಡಾಯ್ತು. ಆ ಆಡಿನಿಂದ ಒಂದು ಹಬ್ಬ ಮಾಡಿದ್ರು ಅವರು. ಅವ್ರು ಮೂರೇ ಹಬ್ಬಗಳು ಬರೋದು. ಆ್ಯಂಡ್ ಅದರಲ್ಲಿ ವ್ಯಕ್ತಿ ಪೂಜೆ ಹರಾಮ್ ಐತಿ. ವ್ಯಕ್ತಿ ಪೂಜೆಗಳನ್ನು ಮಾಡಲ್ಲ ಅವರು. ಆದರೆ ಈ ಇತ್ತೀಚೆಗೆ ಕಾಂಗ್ರೆಸ್ ಸರ್ಕಾರನವರು, ಬ್ರಿಟಿಷರು ಅವರು ಟಿಪ್ಪು ಸುಲ್ತಾನ್ ಜಯಂತಿ ಅಂತ ಆದ್ರೆ ಮೂಲದಲ್ಲಿ ಇಸ್ಲಾಮಿಯರು ಅದನ್ನ ಮಾಡಲ್ಲ. ಮೂಲದಲ್ಲಿ ಇಸ್ಲಾಮಿಯರು ಎಷ್ಟು ಒಳ್ಳೆಯವರು ಅನ್ನೋದು ನಾನು ನೋಡಿದ್ದೀನಿ. ನನ್ನ ಕರ್ಕೊಂಡು, ನಾನು ದನ್ನೂರಲ್ಲಿ ಮೈನು ಅಂತ ಇದ್ದಾರೆ, ಅವ್ರು ಕರ್ಕೊಂಡು ಹೋಗಿ ಮಸೀದಿಯಲ್ಲಿ ಕೂರಿಸ್ಕೊಂಡು ಕುರಾನ್ ಓದಬೇಕಾದ್ರೆ ನನ್ನ ಕೂರಿಸ್ಕೊಂಡು ಹೇಳಿದ್ದಾರೆ ಗುರು. ನಾನು ತಪ್ಪು, ಅವರು ತಪ್ಪಂತ ಹೇಳಲ್ಲ. ನಾನು ಕುರಾನನ್ನು ಕೇಳಿದ್ದೀನಿ, ಅವ್ರನ್ನ ಹೇಳಿದ್ದನ್ನ ಕೇಳಿದ್ದೀನಿ, ಓದಿದ್ದೀನಿ. ಸಮಥಿಂಗ್ ಕನ್ನಡದಲ್ಲಿ ಕುರಾನ್ ಅಂತ ಆ್ಯಪ್ ಬರುತ್ತೆ, ಅದರಲ್ಲೂ ನೋಡ್ಕೊಂಡಿದ್ದೀನಿ. ನೆವರ್ ಎವರ್ ನೀನು ತಪ್ಪು ತಿಳ್ಕೊಳಕ್ಕೆ ತಪ್ಪೇ ಇಲ್ಲ. ನಹಿ ಜ್ಞಾನೇನ ಸದೃಶ್ಯಂ, ಜ್ಞಾನಕ್ಕೆ ಕಣ್ಣು ಬೇಕಾಗಿಲ್ಲ. ಕಣ್ಣಿಗೆ ಕಾಣೋದೆಲ್ಲ ಜ್ಞಾನನೇ ನಿನಗೆ. ನಹಿ ಜ್ಞಾನೇನ ಸದೃಶ್ಯಂ, ನಿನ್ನ ಕಣ್ಣಿಗೆ ಕಾಣಲಾರ್ದಂಥದ್ದು ಆತ್ಮಕ್ಕೆ ಕಾಣ್ತಕ್ಕಂಥ ವಸ್ತುಗಳು ಇದ್ದಾವೆ. ದ್ವೇಷ ಮಾಡಿ ಏನು ಮಾಡ್ತೀಯ? ಬೇವನ್ನ ಬಿತ್ತಿ ಮಾವನ್ನ ತೆಗಿಲಿಕ್ಕಾಗ್ತದ? ನೀನು ದ್ವೇಷವನ್ನ ಮಾಡಿ ಅವರಿಂದ ಪ್ರೀತಿ ಗಳಿಸಿ ನೀನು ಬದುಕಕ್ಕಾಗ್ತದ? ಎಲ್ಲವರು ಒಂದಾಗಿರ್ಲಿ ಅಂತಂತಂದು ತಿಂತಿನಿ ಮೋನಪ್ಪ ಅವರು ತಮ್ಮ ದೋಸ್ತ ಆದಂಥ ಇಸ್ಲಾಂ ಧರ್ಮದ ಅಂತ ಪೈಗಂಬರ್ ತಲೆ ಮ್ಯಾಗ ಇಟ್ಕೊಂಡ್ರು ಅವರು. ಅದೇ ಕಾರಣಕ್ಕೆ ಕೊಡೆಕಲ್ ಇದ್ರೊಳಗೆ ಈಗಾದ್ರೂ ಇಸ್ಲಾಂ ಧರ್ಮದ ಒಂದಷ್ಟು ವಿಚಾರಗಳಿದೆ. ಅದು ಬಿಡ್ರಿ, ಗುಂಡುಗಡಿಗೆ ನಾವು ಲಿಂಗಾಯತರ ಅಂತಂದು ಹಾಕೊಂತಾರಲ್ಲ, ಗುಂಡುಗಡಿಗೆ ಯಾವ ಆಕಾರದಾಗ ಐತದು? ಗುಂಬಜ್ ಆಕಾರದಾಗ ಐತದು. ಈಗಾದ್ರೂ ದೇವ್ರು ಹೊಂಡಿಸ್ಬೇಕಾರ 1,कैसे 1500 ಮೊಹಮ್ಮದ್ ಪೈಗಂಬರ್ ದೀನ್ ದೀನ್ ಹಾಕ್ತಾರೆ. ನಮ್ಮ ಬಸರು ಕುಡ್ದಾಗ ಪೌಡ್ ಮುತ್ತ ಪ್ರೌಢ ಪತಾಕಿ ದೋಸ್ತಾರ ಹೋ ದೀನ್ ಅಂತಾನೆ ಅನ್ನೋದು. ದಯವಿಟ್ಟು ಇದನ್ನೆಲ್ಲ ಮಾಡ್ರಿ. ನನಗೆ ಸಮಯ ಆಯಿತು, ನಾನು ಇನ್ನು ತೆರಳ್ತೀನಿ. ನಿಮ್ಗೆ ಒಳ್ಳೇದು ಅನಿಸಿದ್ರೆ ಶೇರ್ ಮಾಡಿರಿ, ಬೇರೆಯವ್ರಿಗೂ ತಿಳ್ಕೊಳ್ಳಿ. ಇಲ್ಲ ಕೆಟ್ಟದ್ದು ಅನಿಸಿದ್ರೆ ಕಮೆಂಟ್ ಮಾಡಿರಿ, ನಾನು ತಿದ್ಕೋತೀನಿ.